For the first time horror time ಲೂಪ್ನ ನಾವು ತೆರೆ ಮೇಲೆ ತರ್ತಾ ಇದೀವಿ, ಬೇರೆ ಯಾವುದೇ ಭಾಷೆಯಲ್ಲೂ ಬಂದಿಲ್ಲ ಅಂತ ಹೇಳಿದ್ರು ಡೈರೆಕ್ಟ್ರು. 9:30ರಿಂದ 10:30 ತನಕ ಅದ್ರ ಪವರ್ಸ್, ನೆಗೆಟಿವ್ ಪವರ್ ಜಾಸ್ತಿ ಆಗುತ್ತೆ, ಪಾಸಿಟಿವ್ ಪವರ್ಸ್ ಕಮ್ಮಿ ಆಗುತ್ತೆ. ಆ ಟೈಮಲ್ಲಿ ಈ ರಾಕ್ಷಸ ಮತ್ತು ಬ್ರಹ್ಮ ರಾಕ್ಷಸ ಮಧ್ಯೆ ನಡೆಯುವಂಥ ಒಂದು ವಾರ್. ಖಂಡಿತ ಆಗ್ಲೂ ಚಿಕ್ಕ ವಯಸ್ಸಲ್ಲಿ ಹಾರರ್ ಸಿನಿಮಾ ಹೆಚ್ಚಿಗೆ ನೋಡ್ತಿರ್ಲಿಲ್ಲ. ಆಮೇಲೆ ನನ್ನ ಹೆಂಡ್ತಿಗೆ ತಾಯಿಗೆ ಹಾರರ್ ಸಿನಿಮಾಗಳ ಆಸಕ್ತಿ ಜಾಸ್ತಿ. ಅವ್ರ ಜೊತೆ ನೋಡಿ ಸ್ವಲ್ಪ ಧೈರ್ಯ ಬೆಳೆಸ್ಕೊಂಡೆ. ಈಗ ಮೊದಲನೇ ಬಾರಿಗೆ ನಾನೇ ಹಾರರ್ ಸಿನಿಮಾ ಮಾಡ್ತಿದ್ದೀನಿ. ಇನ್ಸ್ಪೆಕ್ಟ್ರಲ್ಲಿ ಖಂಡಿತವಾಗ್ಲೂ ಅಪ್ಪಾಜಿ ಇನ್ಸ್ಪಿರೇಷನ್ ಸಾಕಷ್ಟು ಸಿನಿಮಾಗಳಲ್ಲಿ. ಅದೊಂದು ದೊಡ್ಡ ರೆಸ್ಪಾನ್ಸಿಬಿಲಿಟಿ ಆ್ಯಕ್ಚುಲಿ, ಅಣ್ಣನ ಸಿನಿಮಾ ಟೈಟಲ್ ಇಟ್ಕೊಂಡು ನಾವು ಸಿನಿಮಾ ಮಾಡೋದು. ಬಟ್ ಇನ್ಸ್ಪೆಕ್ಟರ್ ವಿಕ್ರಮ್ ಮಾಡಿ ಗೆದ್ವಿ, ಖಂಡಿತವಾಗ್ಲೂ ರಾಕ್ಷಸಲ್ಲೂ ಗೆದ್ದು ಆ ರೆಸ್ಪಾನ್ಸಿಬಿಲಿಟಿನ ಪೂರೈಸ್ತೀವಿ. ನಾವು ಎಷ್ಟು ಸತಿ ಬೀದಿಗೆ ಇಳ್ದಿದ್ದೀವಿ ಕನ್ನಡಕ್ಕೋಸ್ಕರ ಅಂತ. ಆ್ಯಂಡ್ ನಮ್ಮ ರಾಜ್ಯದಲ್ಲೇ ನಾವು ಹೋರಾಟ ಮಾಡುವಂಥ ಒಂದು ಪರಿಸ್ಥಿತಿ ಬಂದಿದೆ. ಆ್ಯಂಡ್ ಬಟ್ ನಾವೆಲ್ಲ ಜೊತೆಗೆ ಸೇರಿದ್ರೆ ಖಂಡಿತವಾಗ್ಲೂ ಆ ಸಮಸ್ಯೆನ ಪರಿಹರಿಸ್ಬೋದು. ಅಫ್ಕೋರ್ಸ್ ಇಲ್ಲ ಅಂದರೆ ನಮ್ಮ ರಾಜ್ಯದಲ್ಲಿ ಏನೇ ಸಮಸ್ಯೆ ಆದ್ರೂ ನಾವೆಲ್ಲರೂ ಸೇರಿ ಹೋರಾಡಲೇಬೇಕು. ಯಾವುದೇ ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ತಾಯಿ ದರ್ಶನ ಮಾಡಿ ಆಶೀರ್ವಾದ ತಗೊಂಡು ಶುರು ಮಾಡ್ತೀವಿ. ಅದೇ ನಿಟ್ಟಿನಲ್ಲಿ ರಾಕ್ಷಸ ಪ್ರಮೋಷನ್ಸು ಹಾಗೆ ಮಾಡ್ತಾಯಿದ್ದೀವಿ ಇವಾಗ. ತಾಯಿಗೊಂದು ನಮಸ್ಕಾರ ಹೊಡೆದು ಧನ್ಯವಾದ ಹೇಳಿ ಕೆಲಸ ಶುರು ಮಾಡ್ತಾಯಿದ್ದೀವಿ. ಸಂತೋಷ, ಒಂದು ತುಂಬ ಹೊಸ ಜಾನ್ರ ನನಗೇನೆ ಇದು. ನಮ್ಮ ಡೈರೆಕ್ಟರ್ ಹೇಳೋ ಪ್ರಕಾರ for the first time horror time ಲೂಪ್ನ ನಾವು ತೆರೆ ಮೇಲೆ ತರ್ತಾ ಇದೀವಿ, ಬೇರೆ ಯಾವುದೇ ಭಾಷೆಯಲ್ಲೂ ಬಂದಿಲ್ಲ ಅಂತ ಹೇಳಿದ್ರು ಡೈರೆಕ್ಟ್ರು. ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಆ್ಯಂಡ್ ಯಾರೂ ನೋಡದಿರೋ ಕಾರಣ ಇದು ವಿಷುವಲಿನೇ ಒಂದು ತುಂಬ ಬೇರೆ ಎಕ್ಸ್ಪೀರಿಯನ್ಸ್ ಇರುತ್ತೆ ಸಿನಿಮಾ ನೋಡಿದಾಗ. ಬ್ರಹ್ಮ ರಾಕ್ಷಸ ನಮ್ಮ ಇತಿಹಾಸದಲ್ಲಿರುವಂಥ ಒಂದು ಕತೆ. ರಾಮಾನುಜಾಚಾರ್ಯರು ಬ್ರಹ್ಮ ರಾಕ್ಷಸನ ಬಂಧಿಸಿ ಒಂದು ಪೆಟ್ಟಿಗೆಯಲ್ಲಿ ಹಾಕಿರೋದು ಇತಿಹಾಸದಲ್ಲಿದೆ. ಅದಕ್ಕೆ ರಿಲೇಟ್ ಮಾಡಿಕೊಂಡು ಅದನ್ನು ನಮ್ಮ ಕತೆಗೆ ಸೇರಿಸ್ಕೊಂಡಿದ್ದಾರೆ ಲೋಹಿತ್ ಅವರು. ರೆಡ್ ಮೂನ್ ಅಂತ ಎಷ್ಟೋ ವರ್ಷಗಳಿಗೆ ಒಂದು ಸತಿ ಬರುವಂಥ ರೆಡ್ ಮೂನ್ 9:30ರಿಂದ 10:30 ತನಕ ಅದ್ರ ಪವರ್ಸ್, ನೆಗೆಟಿವ್ ಪವರ್ ಜಾಸ್ತಿ ಆಗುತ್ತೆ, ಪಾಸಿಟಿವ್ ಪವರ್ಸ್ ಕಮ್ಮಿ ಆಗುತ್ತೆ. ಆ ಟೈಮಲ್ಲಿ ಈ ರಾಕ್ಷಸ ಮತ್ತು ಬ್ರಹ್ಮ ರಾಕ್ಷಸ ಮಧ್ಯೆ ನಡೆಯುವಂಥ ಒಂದು ವಾರ್. ಖಂಡಿತ ಆಗ್ಲೂ ಚಿಕ್ಕ ವಯಸ್ಸಲ್ಲಿ ಹಾರರ್ ಸಿನಿಮಾ ಹೆಚ್ಚಿಗೆ ನೋಡ್ತಿರ್ಲಿಲ್ಲ. ಆಮೇಲೆ ನನ್ನ ಹೆಂಡ್ತಿಗೆ ತಾಯಿಗೆ ಹಾರರ್ ಸಿನಿಮಾಗಳ ಆಸಕ್ತಿ ಜಾಸ್ತಿ. ಅವ್ರ ಜೊತೆ ನೋಡಿ ಸ್ವಲ್ಪ ಧೈರ್ಯ ಬೆಳೆಸ್ಕೊಂಡೆ. ಈಗ ಮೊದಲನೇ ಬಾರಿಗೆ ನಾನೇ ಹಾರರ್ ಸಿನಿಮಾ ಮಾಡ್ತಿದ್ದೀನಿ. ನಮ್ಮ ನಿರ್ದೇಶಕರಿಗೆ ಅದೇ ಹೇಳ್ತಿದ್ದೆ, ನೀವೇನು ಬ್ಯಾಕ್ಗ್ರೌಂಡ್ ಮಾಡ್ತಾಯಿದ್ದೀರಾ, ಎಫೆಕ್ಟ್ಸ್ ಮಾಡ್ತಾಯಿದ್ದೀರಾ, CG ಮಾಡ್ತಿದ್ದೀರಾ, ಮುಂಚೆನೇ ನನಗೆ ಒಂದಾಗೊಂದು ತೋರಿಸ್ಬಿಡಿ, ಇಲ್ಲ ನನ್ನ ಸಿನಿಮಾ ನಾನೇ ನೋಡಿ ಎದುರ್ಕೊಂಡ್ರೆ ಚೆನ್ನಾಗಿರಲ್ಲ ಅಂತ. ಮಾಫಿಯಾ ಈಗ ನೆಕ್ಸ್ಟ್ ರಿಲೀಸ್ ಆಗುತ್ತೆ. ಬೇರೆ ಕಾರಣಗಳಿಂದ ಒಂದು ಸ್ವಲ್ಪ ಡಿಲೇ ಆಯಿತು ಆ ಸಿನಿಮಾ. ಸೊ ಈಗ ರಾಕ್ಷಸ ರಿಲೀಸ್ ಆಗ್ತಿದ್ದಂಗೆ ಮಾಫಿಯಾ ಅದೇ ನಿಟ್ಟಿನಲ್ಲಿ ಬರುತ್ತೆ. ಇಲ್ಲ, ನಮ್ಮದು Mafia shooting number of days ಜಾಸ್ತಿ ಆಯಿತು. ಆ್ಯಂಡ್ ಮಧ್ಯದಲ್ಲಿ ನಮ್ಮ ನಿರ್ಮಾಪಕರು is also distributor. ಅವರೊಂದಷ್ಟು ಸಿನಿಮಾಗಳು ಡಿಸ್ಟ್ರಿಬ್ಯೂಷನ್ ಮಾಡೋ ಆಸೆ ಇಟ್ಕೊಂಡಿದ್ರು. ಸೊ ಆ ನಿಟ್ಟಿನಲ್ಲಿ ಅದು ಸ್ವಲ್ಪ ಶೂಟಿಂಗ್ ಲೇಟ್ ಆಯಿತು. ಅದೇ ಸಮಯದಲ್ಲಿ ನಾವು ರಾಕ್ಷಸ ಮುಗಿಸ್ಕೊಂಡ್ವಿ. ಇನ್ಸ್ಪೆಕ್ಟ್ರಲ್ಲಿ ಖಂಡಿತವಾಗ್ಲೂ ಅಪ್ಪಾಜಿ ಇನ್ಸ್ಪಿರೇಷನ್ ಸಾಕಷ್ಟು ಸಿನಿಮಾಗಳಲ್ಲಿ. ಬಟ್ ಅದರಲ್ಲೂ ಇನ್ಸ್ಪೆಕ್ಟರ್, ಇದರಲ್ಲೂ ಇನ್ಸ್ಪೆಕ್ಟರ್ ಆದ್ರೂ ಪಾತ್ರಗಳಲ್ಲಿ ತುಂಬ ವಿಭಿನ್ನತೆ ಇದೆ. ಅದರಲ್ಲಿ ಒಂದು ಸ್ವಲ್ಪ ಕಾಮಿಡಿ ಶೇಡ್ ಇಟ್ಕೊಂಡು ಮಾಡ್ತಿದ್ವಿ, ಇದರಲ್ಲಿ ತುಂಬ ಟಫ್ ಕ್ಯಾರೆಕ್ಟರ್. ಅದೊಂದು ದೊಡ್ಡ ರೆಸ್ಪಾನ್ಸಿಬಿಲಿಟಿ ಆ್ಯಕ್ಚುಲಿ, ಅಣ್ಣನ ಸಿನಿಮಾ ಟೈಟಲ್ ಇಟ್ಕೊಂಡು ನಾವು ಸಿನಿಮಾ ಮಾಡೋದು. ಬಟ್ ಇನ್ಸ್ಪೆಕ್ಟರ್ ವಿಕ್ರಮ್ ಮಾಡಿ ಗೆದ್ವಿ, ಖಂಡಿತವಾಗ್ಲೂ ರಾಕ್ಷಸಲು ಗೆದ್ದು ಆ ರೆಸ್ಪಾನ್ಸಿಬಿಲಿಟಿನ ಪೂರೈಸ್ತೀವಿ. ಅಫ್ಕೋರ್ಸ್ ಇಲ್ಲ ಅಂದರೆ ನಮ್ಮ ರಾಜ್ಯದಲ್ಲಿ ಏನೇ ಸಮಸ್ಯೆ ಆದ್ರೂ ನಾವೆಲ್ಲರೂ ಸೇರಿ ಹೋರಾಡಲೇಬೇಕು. ಎಲ್ಲೋ ಮಧ್ಯದಲ್ಲಿ ಕಮ್ಯುನಿಕೇಷನ್ ಮಿಸ್ ಆಗಿದೆ ಅನಿಸುತ್ತೆ. ನಾನು ಆ ಟೈಮಲ್ಲಿ ಮಂಗಳೂರಲ್ಲಿ ಕರಾವಳಿ ಶೂಟಿಂಗ್ ಮಾಡ್ತಿದ್ದೆ. ಇಲ್ಲಿದ್ದಿದ್ರೆ ಖಂಡಿತವಾಗ್ಲೂ ಹೋಗ್ತಿದ್ದೆ. ಆ್ಯಂಡ್ ಇವಾಗಲೇ ಅಲ್ಲ, ಮುಂದಕ್ಕೂ ನಮ್ಮ ರಾಜ್ಯಕ್ಕೆ ಏನೇ ಸಮಸ್ಯೆ ಬಂದರೆ ನಾವೆಲ್ಲರೂ ನಿಲ್ಲಬೇಕು. ಓ, ಎಷ್ಟು ಮಾಡಿದ್ದೀವಿ, ನೀವು ಸುಮ್ಮನೆ ಯೂಟ್ಯೂಬಲ್ಲಿ ಹೊಡೀರಿ, ನಾವು ಎಷ್ಟು ಸತಿ ಬೀದಿಗೆ ಇಳ್ದಿದ್ದೀವಿ ಕನ್ನಡಕ್ಕೋಸ್ಕರ ಅಂತ. ಆ್ಯಂಡ್ ನಮ್ಮ ರಾಜ್ಯದಲ್ಲೇ ನಾವು ಹೋರಾಟ ಮಾಡುವಂಥ ಒಂದು ಪರಿಸ್ಥಿತಿ ಬಂದಿದೆ. ಆ್ಯಂಡ್ ಬಟ್ ನಾವೆಲ್ಲ ಜೊತೆಗೆ ಸೇರಿದ್ರೆ ಖಂಡಿತವಾಗ್ಲೂ ಆ ಸಮಸ್ಯೆನ ಪರಿಹರಿಸ್ಬೋದು. ಇಲ್ಲ, ಅಫ್ಕೋರ್ಸ್ ಸಾಕಷ್ಟು ಜನ ಸೀನಿಯರ್ಸ್ ಇದ್ದಾರೆ, ಸಾಕಷ್ಟು ಜನ ನಮಗೆ ದಾರಿ ತೋರಿಸೋರಿದ್ದಾರೆ. ಸೊ ಆ ಕೊರತೆ ಯಾವತ್ತೂ ಇರಲ್ಲ. ಒಬ್ಬರಾದರೂ ನಮ್ಮ ಸೀನಿಯರ್ಸ್ ಯಾರಾದರೂ ಮುಂದೆ ನಿಂತ್ಕೊಂಡೇ ನಿಂತ್ಕೊಳ್ತಾರೆ ಖಂಡಿತ. ಅಂದರೆ ಸನ್ನಿವೇಶದಲ್ಲಿ ಖಂಡಿತವಾಗ್ಲೂ ಜೊತೆಗಿರ್ತೀವಿ, ಬಟ್ ಒಂದೇ ಜಾಗದಲ್ಲಿ ಇಬ್ಬರು ಇರಲ್ಲ. ಬಟ್ ಅದು ಯಾರು ಅನ್ನೋದು ನಿಮಗೆ ಸಿನಿಮಾಲೇ ಗೊತ್ತಾಗುತ್ತೆ. ಏನಿಲ್ಲ, ನಮ್ಮ ವೀಕ್ಷಕರಿಗೆ ಧನ್ಯವಾದ ಹೇಳಬೇಕು. ಒಳ್ಳೆ ಸಿನಿಮಾಗಳು ಮಾಡಿದಾಗ ಖಂಡಿತವಾಗ್ಲೂ ಒಳ್ಳೆ ಪ್ರತಿಕ್ರಿಯೆ ಯಾವಾಗಲೂ ಕೊಟ್ಟಿದ್ದಾರೆ. ಈಗಲೂ ಈ ಒಳ್ಳೆ ಸಿನಿಮಾ ಮಾಡಿದಾಗ ಖಂಡಿತವಾಗ್ಲೂ ಇದಕ್ಕೂ ಅಷ್ಟೇ ಮೆಚ್ಚುಗೆ ಕೊಡ್ತಾರೆ ನಮ್ಗೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.